ಏನು ಮೊನ್ನೆ ದಿವಸ ಅಂದರೆ ಕಳೆದ ವಾರ ಮತ್ತು 15 ದಿವಸಗಳ ಹಿಂದೆ ಈ ಒಂದು ಬೆಂಗಳೂರು ನಗರದಲ್ಲಿ ಎನ್ಫೋರ್ಸ್ಮೆಂಟನ್ನು ಸ್ಟಾರ್ಟ್ ಮಾಡಿದ್ರು. ಅದರಲ್ಲಿ ಒಂದು ಶಾಕಿಂಗ್ ನ್ಯೂಸ್ ಇವತ್ತು ಬೆಳಕಿಗೆ ಬಂದಿದೆ. ಏನು ಅಂದರೆ, ಪಾಪ ಹಲವು ಚಾಲಕರು 2018ರಿಂದ 20, 21, 22, 23, 24 ತನಕ ಏನು ವಾಹನಗಳನ್ನು ಪರ್ಚೇಸ್ ಮಾಡಿದ್ದಾರೆ, ಆಟೋ ರಿಕ್ಷಾಗಳನ್ನು ಪರ್ಚೇಸ್ ಮಾಡಿದ್ದಾರೆ. ಇದಕ್ಕೆ ಹಲವು ವಾಹನಗಳಿಗೆ ಪರ್ಮಿಟೇ ಕೊಟ್ಟಿಲ್ಲ. ಆ್ಯಕ್ಚುಲಿ ಪರ್ಮಿಟ್ ಕೊಡಬೇಕಾದಂಥ ಕರ್ತವ್ಯ ಬಂದು ಡೀಲರ್ಗಳದು. ಮತ್ತು ಇದರಲ್ಲಿ ಅತಿ ಹೆಚ್ಚಾಗಿ ದೊಡ್ಡ ಮಟ್ಟದಲ್ಲಿ ಒಂದು ಸ್ಕ್ಯಾಮ್ ನಡೆದಿದೆ. ಯಾಕೆಂದ್ರೆ ಕೆಲವರಿಗೆ ಹಲವು ಆಟೋ ರಿಕ್ಷಾ ಚಾಲಕರಿಗೆ ಇವತ್ತು 20,000 10,000 ರೂಪಾಯಿ ಪೆನಾಲ್ಟಿ ಬಿದ್ದಿದೆ ಮೊನ್ನೆ RTO ಇಲಾಖೆಯವರ ಕಾರ್ಯಾಚರಣೆಯಲ್ಲಿ. ಕಾರಣ ಇಷ್ಟೇ, ಅವ್ರ ಹತ್ರ ಇರ್ತಕ್ಕಂಥ ಪರ್ಮಿಟ್ಗಳು ಬರೀ ಕಲರ್ ಜೆರಾಕ್ಸ್ ಡೂಪ್ಲಿಕೇಟ್ ಪರ್ಮಿಟ್ಗಳಾಗಿದ್ವು. ಆ ಕಾರಣದಿಂದ ಪಾಪ ಅವರು ಇಲ್ಲಿ ಬಂದು ಸಾರಿಗೆ ಇಲಾಖೆಯಲ್ಲಿ ಅದನ್ನ ಒಂದು ವಿಚಾರಣೆ ಮಾಡಿದಾಗ ಅವ್ರಿಗೆ ಒಂದು ಶಾಕಿಂಗ್ ಆಗಿದೆ. ಈ ನಮಗೆ ಕೊಟ್ಟಿರ್ತಕ್ಕಂಥ ಡೀಲರ್ಗಳು ಕೊಟ್ಟಿರ್ತಕ್ಕಂಥ, ಸಬ್ ಡೀಲರ್ಗಳು ಕೊಟ್ಟಿರ್ತಕ್ಕಂಥ ಒಂದು ಪರ್ಮಿಟ್ ಏನಿದೆ ಇದು ಡೂಪ್ಲಿಕೇಟ್ ಪರ್ಮಿಟ್, ಬರೀ ಕಲರ್ ಜೆರಾಕ್ಸ್ ಅನ್ನೋದು ಗೊತ್ತಾಗಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾವು ಮಾನ್ಯ ಆಯುಕ್ತರಿಗೆ ಮತ್ತು ಮಾನ್ಯ ಮಂತ್ರಿಗಳಿಗೆ, ಸಾರಿಗೆ ಮಂತ್ರಿಗಳಿಗೆ ಇಬ್ಬರಿಗೂ ನಾವು ಒಂದು ದೂರನ್ನು ಸಲ್ಲಿಸಿದೀವಿ. ಅದೇ ರೀತಿಯಲ್ಲಿ ನಾವು ಒಂದು ಅರ್ಜಿಯನ್ನು ಕೊಟ್ಟಿದ್ದೀವಿ. ದಯವಿಟ್ಟು ಮೊದಲು 2018ರಿಂದ 2024ರ ತನಕ ಏನಿದ್ದಾರೆ ಆಟೋ ಚಾಲಕರು ರಿಜಿಸ್ಟರ್ ಮಾಡಿರ್ತಕ್ಕಂಥ, ಆಲ್ರೆಡಿ ನೋಂದಣಿ ಆಗಿರ್ತಕ್ಕಂಥ ಆಟೋ ರಿಕ್ಷಾ ಚಾಲಕರಿಗೆ ಮೊದಲು ಪರ್ಮಿಟ್ ಅನ್ನು ಕೊಡಬೇಕು ಆದ್ಯತೆ ಮೇಲೆ. ಹೊಸ ಆಟೋ ರಿಕ್ಷಾಗಳನ್ನ ರಿಜಿಸ್ಟರ್ ಮಾಡೋದನ್ನ ಬಂದ್ ಮಾಡಬೇಕು. ಎಲ್ಲೋ ತನಕ ಇವ್ರಿಗೆ ಸಿಗೋದಿಲ್ವೋ, ಈ ಪರ್ಮಿಟ್ಗಳು ಫುಲ್ಫಿಲ್ ಆಗೋದಿಲ್ವೋ, ಹೊಸ ಪರ್ಮಿಟ್ಗಳನ್ನ ಕೊಡಬಾರ್ದು ಅಂತ ಹೇಳಿದೀವಿ. ನಾವು ಪ್ರತಿಯೊಬ್ಬ ಆಟೋ ಚಾಲಕರಿಗೆ ಇವತ್ತು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಹೊಸ ವಾಹನಗಳನ್ನ ಖರೀದಿಸಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಇರಿ. ನಿಮ್ಗೆ ಹೊಸ ವಾಹನಗಳನ್ನ ಖರೀದಿಸಬೇಕು ಅಂತ ಅನ್ಕೊಂಡ್ರೆ LPG ಆ ರೀತಿಯಾದಂಥ ಆಟೋ ರಿಕ್ಷಾಗಳಿಗೆ ಇವತ್ತು ಪರ್ಮಿಟ್ ನೆಸೆಸರಿ ಇದೆ. ನೀವು ಪರ್ಚೇಸ್ ಮಾಡ್ತೀನಿ ಅಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳನ್ನ ಪರ್ಚೇಸ್ ಮಾಡಿ. ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳಿಗೆ ಇವತ್ತು ಪರ್ಮಿಟ್ನ ಅವಶ್ಯಕತೆ ಇಲ್ಲ. ಪರವಾನಗಿ ಖಾಲಿ ನೀವು ಅದಕ್ಕೇನು ಅಂತಂದ್ರೆ ಈ ಪರ್ಮಿಟ್ ನೆಸೆಸಿಟಿ ಇಲ್ಲ, ಪರವಾನಗಿಯ ಫೀಸನ್ನು ಮಾತ್ರ ನೀವು ಕಟ್ಟಬೇಕಾಗತ್ತೆ, ಅದು ಎಕ್ಸೆಂಪ್ಟೆಡ್ ಮಾಡಿದ್ದಾರೆ. ಆ ಕಾರಣದಿಂದ ನಿಮ್ಗೇನಾದ್ರೂ ಪರ್ಚೇಸ್ ಮಾಡಲೇಬೇಕು ಅನ್ಕೊಂಡ ಅಂತ ಇರ್ತಕ್ಕಂಥ ಆಟೋ ರಿಕ್ಷಾ ಚಾಲಕರು ದಯವಿಟ್ಟು ಅದನ್ನು ಮಾತ್ರ ಮಾಡಿ. ಮತ್ತು ಹೊಸ ವಾಹನಗಳನ್ನ ಪರ್ಚೇಸ್ ಮಾಡ್ತೀರಿ ಅಂದ್ರೆ ಮೊದಲು ನೀವು ಪರ್ಮಿಟ್ ಇದೆಯಾ, ಪರ್ಮಿಟ್ ಅನ್ನ ಆ ಡೀಲರ್ ಕೊಡಿಸ್ಕೊಡ್ತಾನ, ನೀವು ಮುಖ್ಯ ಡೀಲರ್ ಹತ್ರ ಇದ್ದೀರಾ, ಸಬ್ ಡೀಲರ್ಗಳ ಹತ್ರ ಇದ್ದೀರಾ, ಬ್ರೋಕರ್ಗಳ ಹತ್ರ ಇದ್ದೀರಾ ಅನ್ನೋದನ್ನ ಮೊದಲು ನೀವು ಗಮನಿಸಬೇಕು. ಅದಾದ ನಂತರ ನೀವು ಆಟೋ ರಿಕ್ಷಾಗಳನ್ನ ಪರ್ಚೇಸ್ ಮಾಡಬೇಕು. ಇಲ್ಲದೆ ಹೋದ್ರೆ ನಿಮ್ಗೆ ಇವಾಗ ಮೊನ್ನೆ ಆದಂತ ಗತಿ ಏನು, ಇವಾಗ ಇವ್ರು ಬಂದು ಎನ್ಫೋರ್ಸ್ಮೆಂಟ್ ಬಂದು ಆಟೋಗಳನ್ನ ಹಿಡಿದಾಗ ಸುಮಾರು 10,000 20,000 ತನಕ ಪೆನಾಲ್ಟಿಗಳನ್ನ ಕಟ್ಟಿದ್ದೀರಿ. ಆ ಪರಿಸ್ಥಿತಿಗೆ ಆಟೋ ಚಾಲಕರು ಹೋಗ್ಬೇಕಾಗತ್ತೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಮತ್ತು ಎರಡನೇದಾಗಿ ಇವತ್ತು ನಾವು ಹೇಳಿದ್ದೀವಿ ಆಲ್ರೆಡಿ 2018ರಿಂದ ಯೂರೋ 2 ಆಗಿರ್ಬೋದು, ಯೂರೋ 1 ಯೂರೋ 2, ಯೂರೋ 4 ಮತ್ತು ಯೂರೋ 6 ವಾಹನಗಳಿಗೆ ಏನ್ ಸ್ಟಾಪ್ ಮಾಡಿದ್ದಾರೆ, ಇದನ್ನ ಕೊಡೋದನ್ನ ರಿಜಿಸ್ಟರ್ ಮಾಡೋದಕ್ಕೆ ಮತ್ತು ಮತ್ತೆ ರಿನ್ಯೂ ಮಾಡೋದಕ್ಕೆ, ರಿನ್ಯೂ ಮಾಡೋದಕ್ಕೆ ಅದನ್ನು ಕೂಡ ಮಾಡ್ಕೊಡ್ಬೇಕು ಅಂತ ಹೇಳಿದೀವಿ. ಅದನ್ನು ಕೂಡ ಮಾನ್ಯ ಮಂತ್ರಿಗಳು ಹೇಳಿದ್ದಾರೆ. ನಾವು ಆಲ್ರೆಡಿ ಪ್ರೋಸೆಸ್ ಮಾಡಿದ್ದೀನಿ, ಕೆಲವು ದಿನಗಳಲ್ಲಿ ಅದು ನಿಮಗೆ ಇಂಪ್ಲಿಮೆಂಟ್ ಆಗುತ್ತೆ. ಯೂರೋ 4ಗೆ ಮತ್ತು ಯೂರೋ 6ಗೆ ಮತ್ತೆ ಇದನ್ನ ಮಾಡ್ಕೊಡೋದಕ್ಕೆ, FCN ಕೊಡೋದಕ್ಕಾಗಿರ್ಬೋದು ಮತ್ತು ಅದು ಪರ್ಮಿಷನ್ ಕೊಡೋದಕ್ಕಾಗಿರ್ಬೋದು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದ್ರ ಮಧ್ಯದಲ್ಲಿ ನಾವು ಇವತ್ತು ಕೊಟ್ಟಿರ್ತಕ್ಕಂಥ ಅರ್ಜಿ ಇಷ್ಟೇ. ದಯವಿಟ್ಟು 2018ರಿಂದ 2024ರ ತನಕ ಏನಿದೆ ಆದ್ಯತೆ ಮೇಲೆ ಅವರಿಗೆ ಪರ್ಮಿಟ್ಗಳನ್ನ ಮೊದಲು ಇಶ್ಯೂ ಮಾಡಿ ಹೊಸ ನೋಂದಣಿಗಳನ್ನ, ಹೊಸ ವಾಹನಗಳನ್ನ ರಿಜಿಸ್ಟರ್ ಮಾಡೋದು ಬಂದ್ ಮಾಡಿ ಅಂತ ಹೇಳಿದೀವಿ. ಅದರಿಂದ ಎಲ್ಲ ಚಾಲಕರು ಇದನ್ನ ಗಣನೆಗೆ ತಗೊಂಡು ಮೊದಲು ತಾವು ಯಾರ್ಯಾರ ಹತ್ರ ಪರ್ಮಿಟ್ಗಳಿಲ್ವೋ ಸಾರಿಗೆ ಇಲಾಖೆಗೆ ಬಂದು ಮೊದಲು ತಮ್ಮ ವಾಹನಗಳ RC book ಅನ್ನು ಕೊಟ್ಟು ಮೊದಲು ಪರ್ಮಿಟ್ಗೆ ಅರ್ಜಿಗಳನ್ನ ಹಾಕೊಳ್ಳಿ. ತಾವು ಅರ್ಜಿಗಳನ್ನ ಸಲ್ಲಿಸಿದ ಪಕ್ಷದಲ್ಲಿ ತಮಗೆ ಏನಾದರೂ ಅದಕ್ಕೆ ಅನಾನುಕೂಲವಾದ್ರೆ ನಮ್ಮ ಸ್ನೇಹಿತಿ ಚಾಲಕರ ಅಸೋಸಿಯೇಷನ್ ಇದೆ ಮತ್ತು ಉಳಿದಂತೆ ನಮ್ಮ ಶಬರಿನಾಥ್ ಇದ್ದಾರೆ ಮತ್ತು ಇನ್ನೂ ಹಲವರು ಮಹಿಳಾ ಸಂಘದ ಪ್ರತಿಮಾ ಅವರಿದ್ದಾರೆ, ಇನ್ನೂ ಹಲವರು ಇದ್ದಾರೆ. ನಮ್ಮ ಒಕ್ಕೂಟದಲ್ಲಿರ್ತಕ್ಕಂಥ ಯಾರನ್ನು ತಾವು ಕಾಂಟ್ಯಾಕ್ಟ್ ಮಾಡಿದ್ರೆ ಕೂಡ ಒಕ್ಕೂಟದಲ್ಲಿರ್ತಕ್ಕಂಥ ಸಂಘಗಳು ನಿಮಗೆ ಬೆಂಬಲಕ್ಕೆ ನಿಲ್ಲುತ್ತೆ, ಪರ್ಮಿಟ್ ಅನ್ನು ತೆಗೆದುಕೊಡ್ಲಿಕ್ಕೆ ನಿಮಗೆ ಸಹಕಾರವನ್ನು ಕೊಡುತ್ತೆ. ನಮಸ್ಕಾರ.
ನಮಸ್ಕಾರ ಎಲ್ಲ ಆತ್ಮೀಯ ಆಟೋ ಚಾಲಕರಿಗೆ. ತಮಗೆಲ್ಲ ಗೊತ್ತಿದೆ, ಕಳೆದ ಒಂದು ತಿಂಗಳಿಂದ ಏನು ರ್ಯಾಪಿಡೋ ಅನ್ನೋ ಒಂದು ಅನಧಿಕೃತ ಬೈಕ್ ಟ್ಯಾಕ್ಸಿಯನ್ನು ಹೈಕೋರ್ಟ್ ರದ್ದು ಮಾಡಿದ ನಂತರ ಸಾರಿಗೆ ಇಲಾಖೆ ಎನ್ಫೋರ್ಸ್ಮೆಂಟನ್ನು ಜಾರಿ ಮಾಡಿದ್ದ ಸಂದರ್ಭದಲ್ಲಿ ಸಾಕಷ್ಟು ಆಟೋ ಚಾಲಕರಿಗೆ ಪರ್ಮಿಟ್ ಇಲ್ಲ ಅಂತೇಳಿ, ಪರ್ಮಿಟ್ ಇಲ್ಲದೆ ವಾಹನ ಚಾಲನೆ ಮಾಡ್ತೀರಾ ಅಂತೇಳಿ ದಂಡಗಳನ್ನು ಹಾಕಿದ್ದಾರೆ. ಅದರ ಸಾಕಷ್ಟು ಮಾಹಿತಿಗಳು ನಾವು ಕಲೆ ಹಾಕಿದ್ದೀವಿ. ಶರ್ಮಾ ಸರ್ ಮುಖಾಂತರ ಇವತ್ತು ಮಾನ್ಯ ಸಾರಿಗೆ ಮಂತ್ರಿಗಳು ಮತ್ತು ಸಾರಿಗೆ ಆಯುಕ್ತರಿಗೆ ಮನವಿ ಮಾಡ್ಕೊಂಡಿದ್ದೀವಿ. ಈ ಕೂಡಲೇ ಹೊಸ ನೋಂದಣಿಯನ್ನು ತಡೆ ಹಿಡಿದು ಈ 2018ರಿಂದ 24ರವರೆಗೂ ಯಾರ್ಯಾರು ಹಳೆ ವಾಹನಗಳನ್ನ ತಗೊಂಡಿದ್ದಾರೆ ಅವರಿಗೆ ಮೊದಲು ಆದ್ಯತೆ ನೀಡಿ ಅವರಿಗೆಲ್ಲ ರಹದಾರಿಗಳನ್ನು ನೀಡುವ ಮುಖಾಂತರ ಮೊದಲು ಅವರಿಗೆ ಸುಭದ್ರವಾಗಿ ಭದ್ರತೆಯನ್ನು ನೀಡುವ ಮುಖಾಂತರ ಅವ್ರಿಗೆ ಒಳ್ಳೇದಾಗಬೇಕು. ತದನಂತರ ಏನು ಹೊಸ ವಾಹನಗಳು ತಗೊಂತಾರೆ ಅವರಿಗೆ ಕೊಡಬೇಕು ಅಂತೇಳಿ ಮನವಿ ಮಾಡ್ಕೊಂಡಿದ್ದೀವಿ. ಧನ್ಯವಾದ ತಮ್ಮೆಲ್ಲ.
ಸ್ನೇಹಿತರೆ ನಮಸ್ಕಾರ. ಏನು ಕಳೆದ ಒಂದು ತಿಂಗಳಿಂದ ನಡೀತಾ ಇರತಕ್ಕಂತಹ ವ್ಯವಸ್ಥೆ ಏನು RTO ಅಧಿಕಾರಿಗಳು ಗಾಡಿಗಳನ್ನ ಹಿಡಿದು ಡಾಕ್ಯುಮೆಂಟ್ರಿಗಳನ್ನ ಚೆಕ್ ಮಾಡಿಕೊಂಡು ವೆಹಿಕಲ್ಗಳನ್ನ ಸೀಸ್ ಮಾಡಿಸುವಂತ ಕೆಲಸಗಳಾಗ್ತಾ ಇದೆ. ಸರಿಯಾಗಿ ಪರ್ಮಿಟ್ಗಳಿಲ್ದಲೆ ಅಥವಾ ಸರಿಯಾದಂಥ ದಾಖಲಾತಿಗಳು ಇಟ್ಕೊಳ್ಳಿರ್ತಕ್ಕಂಥ ವೆಹಿಕಲ್ಗಳನ್ನ ಸೀಸ್ಗಳನ್ನ ಮಾಡ್ತಾ ಇದ್ರು. ಇದ್ರ ವಿಚಾರವಾಗಿ ಆಟೋ ಶೋರೂಮ್ಗಳಿಗೆ ಒಂದು ಮನವಿ ರೂಪದಲ್ಲಿ ನಾವು ಕೊಟ್ಟಿದ್ವಿ. ಏನಂದ್ರೆ ಹೊಸ ಗಾಡಿಗಳನ್ನ ನಿಲ್ಲಿಸಿ ಕೊಡುವಂತದ್ದಾದ್ರೆ ಸಂಪೂರ್ಣವಾದಂಥ ದಾಖಲಾತಿಗಳನ್ನ ನಿಮ್ಮ ಶೋರೂಮ್ಗಳ ಮುಖಾಂತರ ಕೊಡಬೇಕು ಅಂತೇಳಿ. ಎಲ್ಲೋ ಒಂದು ಕಡೆ ಇದನ್ನ ಶೋರೂಮ್ನವರು ಮತ್ತೆ ಕೆಲವು ಡೀಲರ್ಗಳು ಮೊಂಡತನ ತೋರಿಸಿ ನಮ್ಮಿಂದ ನಮ್ಮನ್ನ ಏನೋ ಮಾಡ್ಕೊಳಕ್ಕಾಗೋದಿಲ್ಲ ಅನ್ನೋ ಒಂದು ಮನಸ್ಥಿತಿ ಇದೆಯಲ್ವಾ, ಅದನ್ನ ತೆಗಿಬೇಕು. ಯಾಕೆಂದ್ರೆ ಕಾನೂನಿನ ಮುಂದೆ ಯಾವುದೇ ಆದಂತ ಈ ರೀತಿ ಅನ್ಯಾಯ ನಡೀಲಿಕ್ಕೆ ಅವಕಾಶ ಇರೋದಿಲ್ಲ. ಸೊ ಅದಕ್ಕೆ ಯಾವ ರೀತಿ ಕೆಲಸ ಮಾಡಬೇಕು ಅದನ್ನ ಮಾಡೇ ಮಾಡ್ತೀವಿ ಅಂತಾನು ಕೂಡ ತಿಳಿಸ್ಕೊಟ್ಟಿದ್ದೀವಿ. ಏನು ಮೊನ್ನೆ ಶೋರೂಮ್ಗೆ ಮೆಮೊರಂಡಮ್ನ ಕೊಟ್ಟಿದ್ವಿ. ಈಗ ಹೊಸ ಚಾರ್ಜಿಗಳು ಡೀಲರ್ ಆಫೀಸ್ಗಳ ಮುಂದೆ ನಿಂತ್ಕೊಂಡಿತ್ತು, ಅದೆಲ್ಲ ನಿಲ್ಬೇಕು ಅಂತ ಹೇಳಿದೆ, ನಿಂತಿದೆ.
ಚಾಲೆಂಜ್ ಆಗ್ತವ್ರು ಯಾರೂ ಇಲ್ಲ, ಅಥವಾ ಮಾಡಲೇಬೇಕು ಅಂತ ಮಾಡೇ ಮಾಡ್ತೀನಿ ಅಂತ ಹೇಳಿ ತೊಡೆ ತಟ್ಟೋರು ಇವತ್ತು ಅಡ್ರೆಸ್ಗಿಲ್ಲ. ಅದೇ ರೀತಿ ಇನ್ನು ಮುಂದೆ ಹೊಸ ಗಾಡಿಗಳನ್ನ ತಗೋಬೇಕು ಅಂತಂದ್ರೆ 1000 ಬಾರಿ ಯೋಚನೆ ಮಾಡಿ. ಯಾಕೆ ಅಂತಂದ್ರೆ ಯಾವುದೇ ರೀತಿಯಾದಂತಹ ಪರ್ಮಿಟ್ನ ಸಿಗೋದಿಲ್ಲ ಹೊಸ ಗಾಡಿಗಳನ್ನ ತಗೊಳ್ತಕ್ಕಂಥವ್ರಿಗೆ. ಈಗ ಹೋಗಿ ನೀವು ಯಾವುದೋ ಶೋರೂಮಲ್ಲಿ ತಗೊಂಡ್ರು ಕೂಡ ಅಂತ ಅವ್ರಿಗೂ ಕೂಡ ಪರ್ಮಿಟ್ ಸಿಗೋದಿಲ್ಲ. ಅಥವಾ ಯಾವುದೇ ಡೀಲರ್ ಆಫೀಸ್ಗಳಿಗೆ ಹೋದ್ರು ಎಂಥ ದೊಡ್ಡ ಸಂಘಟನೆ ಲೀಡರ್ ನಾನು ಕೊಡಿಸ್ತೀನಿ ಅಂತಂದ್ರೂ ಅದಕ್ಕೆ ಅವಕಾಶ ಇರೋದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವೇನಾದ್ರು ಗಾಡಿಗಳನ್ನ ತಗೊಳ್ಳೇಬೇಕು, ದುಡಿಲೇಬೇಕು ಅಂತಂದ್ರೆ ಈಗ ಆಲ್ರೆಡಿ ತಗೊಂಡಿರ್ತಕ್ಕಂಥ ಗಾಡಿಗಳು ಮಾರಾಟಕ್ಕೆ ಇರ್ತವೆ. ಅಂತ ಜಾಗದಲ್ಲಿ ಹೋಗಿ ಎಲ್ಲ ದಾಖಲೆಗಳನ್ನ ಸರಿಯಾಗಿದ್ರೆ ಅಂತ ತಾವು ತಗೊಂಡು ತಮ್ಮ ದುಡಿಮೆಗಳನ್ನ ಮಾಡ್ಕೊಳ್ಳಿ. ಅದನ್ನ ಬಿಟ್ಟು ಹೊಸ ಗಾಡಿಗಳನ್ನ ತಗೊಂಡು ನಾನು ಹೊಸ ಡಾಕ್ಯುಮೆಂಟ್ಸ್ ನನ್ನ ಹೆಸರಲ್ಲೇ ತಗೊಂತೀನಿ ಅಂತಂದ್ರೆ ಅದು ದಡ್ಡತನ ಆಗ್ತದೆ. ಯಾಕೆಂದ್ರೆ ಈಗ ಆಲ್ರೆಡಿ 1 ಲಕ್ಷ ಪರ್ಮಿಟ್ ಅಲ್ಲಿ ಒಂದು ವರ್ಷಕ್ಕೆ 20,000 ಅಂತ ಹೇಳಿದ್ದಾರೆ. ಈಗ ಏನು ಸುಮಾರು ಆಲ್ರೆಡಿ ಈಗ 2024ರ ಒಳಗಡೆ ಏನು ರಿಜಿಸ್ಟರ್ ಆಗಿದೆ ಅಷ್ಟು ಗಾಡಿಗಳಿಗೆ ಫಸ್ಟ್ ಪರ್ಮಿಟ್ ಇಶ್ಯೂ ಮಾಡಬೇಕು. ಅದ್ರ ಮೇಲೆ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಗಾಡಿಗಳಿಗೆ ಯಾವುದೇ ರೀತಿ ಪರ್ಮಿಟ್ ಇಶ್ಯೂ ಮಾಡಬಾರ್ದು ಅಂತ ಹೇಳಿ ಮಾನ್ಯ ಸಾರಿಗೆ ಸಚಿವರಿಗೆ ಕೊಟ್ಟಿದ್ದೀವಿ, ಮತ್ತೆ ಕಮಿಷನರ್ಗೂ ಕೂಡ ಕೊಟ್ಟಿದ್ದೀವಿ. ಒಂದು ವೇಳೆ ಇದನ್ನ ಮುಂದುವರಿಸಿದ್ರೆ ಇನ್ನೂ ಕೂಡ ಒಂದು ಸ್ಟೆಪ್ ಕಾನೂನಿನ ರೀತಿ ಹೋರಾಟ ಮಾಡೋದಕ್ಕೂ ಕೂಡ ನಮಗೆ ಗೊತ್ತಿದೆ. ಹಾಗಾಗಿ ಎಲ್ಲ ರೀತಿಯ ಪ್ರಯೋಗಗಳನ್ನು ಕೂಡ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ಈ ಬೆಂಗಳೂರಿನಲ್ಲಿ ಆಟೋ ಮಾಫಿಯಾ ಅನ್ನೋದನ್ನ ಕಂಪ್ಲೀಟ್ ಆಗಿ ನಿಲ್ಸೋವರೆಗೂ ಬಿಡೋ ಮಾತೇ ಇಲ್ಲ. ಇದು
ಇಲ್ಲ.
ಈಗಾಗಲೇ ಅಧ್ಯಕ್ಷರು ಎಲ್ಲಾನು ವಿವರವಾಗಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಈ ಆಟೋ ಚಾಲಕರಿಗೆ ಫೈನಾನ್ಸ್ ಕೊಟ್ಟು ಅತಿ ಹೆಚ್ಚು ಬಡ್ಡಿ ಯಾರು ವಸೂಲಿ ಮಾಡ್ತಾರೆ ಮತ್ತು ಸೀಸಿಂಗ್ನರ ಕಾಟ ಏನಿದೆ, ಈಗ ಒಂದು ರೌಂಡಿನ ಸಾಹೇಬರಿಗೆ, ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಮತ್ತು ಕಮಿಷನರ್ಗೆ ಕೊಟ್ಟಿದ್ದೀವಿ. ನೆಕ್ಸ್ಟು ಅವ್ರದ್ದು ರೆಡಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಮೀಟ್ರ್ ಬಡ್ಡಿ ತೊಗೊಳೋದಾಗಲಿ, ಕಾನೂನು ಬಾಹಿರವಾಗಿ ಸೀಸ್ ಮಾಡೋದಾಗಲಿ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಬೇಕು.
ಸ್ನೇಹಿತರೆ, ತಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ 2018ರಿಂದಲೂ ಕೂಡ ಹಲವಾರು ವಾಹನಗಳಿಗೆ BS4 ತಮಗೆ ಏನು ಈ ಸರ್ಕಾರ ಬಂದ ಮೇಲೆ 1 ಲಕ್ಷ ಪರ್ಮಿಟ್ ಅನ್ನ ಇಶ್ಯೂ ಮಾಡ್ತು. ಅದರಲ್ಲಿ BS6ಗೆ ಕೊಡಬೇಕು ಅಂತೇಳಿ ಒಂದು ಕಂಡೀಷನ್ ಅನ್ನ ಮಾಡಿದ್ದಾರೆ. ಹಾಗಾಗಿ BS4 ಅನ್ನ ಕಂಪ್ಲೀಟ್ ಆಗಿ ಯಾರಿಗೂ ಕೂಡ ಡಾಕ್ಯುಮೆಂಟ್ಗಳನ್ನ ಕೊಟ್ಟಿಲ್ಲ. ಅದರಲ್ಲಿ ಪರ್ಮಿಟ್ ಮುಖ್ಯವಾಗಿ ಈಗ ಸಾರ್ ಹೇಳ್ದ ಹಾಗೆ ಕಲರ್ ಜೆರಾಕ್ಸ್ ಗಳನ್ನ ಕೊಟ್ಟು ಇವರು ಇಲ್ಲಿ ಚಾಲಕರುಗಳನ್ನ ಮೋಸ ಮಾಡುವಂತಹ ಒಂದು ದೊಡ್ಡ ದಂಧೆ ನಡೀತಾ ಇದೆ. ಅದ್ರ ವಿರುದ್ಧವಾಗಿ ಇವತ್ತು ರಾಮಲಿಂಗಾರೆಡ್ಡಿ ಸರ್ಗೆ ಮತ್ತೆ ಕಮಿಷನರ್ ಸರ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ. ಇದು ಇಲ್ಲಿಗೆ ನಿಲ್ಬೇಕು ದಂಧೆ ಅಂತಕ್ಕಂಥದ್ದು. ತಾವುಗಳು ಏನು ಸರ್ಕಾರ ನಿಗದಿಪಡಿಸಿರ್ತಕ್ಕಂತಹ ಪರ್ಮಿಟ್ ಗಳನ್ನ ಕೊಟ್ಟಿದೆ, ಅಷ್ಟು ಮಾತ್ರನೇ ಕೊಡಬೇಕು. ಹಾಗಾಗಿ 2024ರ ಹಿಂದೆ ಏನೆಲ್ಲ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ ತಾವುಗಳು ಪರ್ಮಿಟ್ ಅನ್ನ ಕಂಪಲ್ಸರಿಯಾಗಿ ವಾಹನಗಳಿಗೆ ತಗೋಬೇಕು. ತಮಗೆ ಪರ್ಮಿಟ್ ತಗೊಳ್ಳೋದಕ್ಕೆ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ನೇಹಜೀವಿ ಸಂತೋಷ್ ಅವರಿದ್ದಾರೆ ಮತ್ತು ನಾವಿದ್ದೀವಿ, ಮತ್ತೆ ಗಣಸಿ ಅಣ್ಣ ಅವರಿದ್ದಾರೆ. ನಮ್ಮ ಒಂದು ಒಕ್ಕೂಟದಲ್ಲಿ ಇರ್ತಕ್ಕಂಥ ಎಲ್ಲಾ ಸಂಘಟನೆಗಳಿಗೆ ತಾವು ಬೆಂಬಲವಾಗಿ ಬಂದು ಏನು ಮನವಿ ಇದೆ ತಮ್ಮದು ಕೊಟ್ಟು ಅದನ್ನ ಪರಿಹಾರ ಮಾಡ್ಕೋಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ ಎಲ್ಲಾ ಚಾಲಕರಿಗೂ.
ಕ್ಲೋಸ್ ಆಯ್ತಾ? ಏನ್ರಿ ಅಧ್ಯಕ್ಷರ
ಸ್ಲೋ ಕನೆಕ್ಟಿಂಗ್ ಅಂತ ಬರ್ತಾ ಇದೆ.
ಹೋದ್ರಿ ಮೇಲೆ ಇದ್ದಾರೆ.